ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
Mahithi khajane YouTube ವಾಹಿನಿಗೆ ನನ್ನೆಲ್ಲ ಸನ್ಮಿತ್ರರಿಗೂ ಆತ್ಮೀಯವಾದ ಸ್ವಾಗತ. ಇಂದು ನಾವು ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಬಂದಿದ್ದೇವೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟವಾದಲ್ಲಿ ಲೈಕ್, ಶೇರ್, ಕಾಮೆಂಟ್ ಮಾಡಿ ಹಾಗೂ ಇನ್ನೂ ಹೆಚ್ಚು ಉಪಯುಕ್ತ ಮಾಹಿತಿಯನ್ನು ನಮ್ಮ ಯೂಟ್ಯೂಬ್ ವಾಹಿನಿಯಿಂದ ಏನಾದರೂ ನಿರೀಕ್ಷಿಸುತ್ತಿದ್ದೀರಾ? ನಿರೀಕ್ಷಿಸಿದಲ್ಲಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ.
ನಮಸ್ತೆ Mahithi Khajane YouTube channel. ನಾನು ನಿಮ್ಮ ಗೆಳೆಯ ಗುರುಸ್ವಾಮಿ. ಸ್ನೇಹಿತರೆ, ನಾವು ಈ ಇಂಗ್ಲೀಷ್ ತರಗತಿಗಳ ಕಲಿಕೆಯನ್ನು ಸ್ವಲ್ಪ ದಿನದ ಮಟ್ಟಿಗೆ ನಾವು ಮಾಡೋಕ್ಕಾಗಿರಲಿಲ್ಲ. ಅದಕ್ಕೆ ಅನೇಕ ಸಮಸ್ಯೆಗಳು ಕಾರಣವಾಗಿತ್ತು. ಆದರೆ ಈಗ ಇದನ್ನು ನಾವು ಮುಂದುವರಿಸ್ತಾ ಇದ್ದೀವಿ. ನಾವು ಈ ಹಿಂದಿನ ತರಗತಿಯಲ್ಲಿ ಕ್ರಿಯಾಪದದಲ್ಲಿ ಸಹಾಯಕ ಕ್ರಿಯಾಪದಗಳನ್ನು, ಅಂದರೆ ಹೆಲ್ಪಿಂಗ್ ವರ್ಬ್ನ ನೋಡ್ತಾ ಇದ್ವಿ. ಅದರಲ್ಲಿ ಕೊನೆಯದಾಗಿ ನಾವು will be ಈ ಪದಕ್ಕೆ ನಿಲ್ಲಿಸಿದ್ವಿ. ಈಗ ಇದರ ಮುಂದುವರೆದ ಭಾಗವನ್ನು ಇಂದಿನ ಈ ತರಗತಿಯಲ್ಲಿ ನಾವು ಪ್ರಾರಂಭಿಸೋಣ. ಹಾಗಾದರೆ ತಡ ಮಾಡದೆ ಇಂದಿನ ಈ ತರಗತಿಯನ್ನು ನಾವು ಪ್ರಾರಂಭ ಮಾಡೋಣ. ಸ್ನೇಹಿತರೆ, ಇಂದಿನ ಈ ತರಗತಿಯ ಮೊದಲನೇ ಪದ will have been. Will have been ಅಂದರೆ ಇರುತ್ತೀಯೇ, ಇರುತ್ತೀರಿ, ಇರುತ್ತಾನೆ, ಇರುತ್ತಾಳೆ, ಇರುತ್ತದೆ, ಇರುತ್ತಾರೆ, ಇರುತ್ತವೆ, ಆಗಿರುತ್ತೀರಿ, ಆಗಿರುತ್ತಾನೆ, ಆಗಿರುತ್ತಾಳೆ. ದೀರ್ಘಕಾಲಿಕವಾಗಿ ಬಳಸುವಂಥದ್ದು ಭವಿಷ್ಯತ್ ಕಾಲದಲ್ಲಿ. ಇನ್ನು ಮುಂದಿನ ಪದ ನೋಡೋದಾದರೆ ಮೇ ಬಿ. ಮೇ ಬಿ ಅನ್ನೋದನ್ನು ನಾವು ಅನೇಕ ಬಾರಿ ಬಳಸ್ತಾ ಇರ್ತೀವಿ. ಹಾಗಂದರೆ ಬಹುದು, ಆಗಬಹುದು, ಅದು ಆಗಿರಬಹುದು. ಈ ರೀತಿಯಾಗಿ ಈ ಮೇ ಬಿ ಅನ್ನೋದನ್ನು ನಾವು ಇಂಗ್ಲೀಷ್ನಲ್ಲಿ ಬಳಸ್ತಾ ಇರ್ತೀವಿ ಸಾಮಾನ್ಯವಾಗಿ. ಮುಂದಿನ ಪದ ಮೇ have been. ಹಾಗಂದರೆ ಇದು ಕೂಡ ಬಹುದು, ಇರಬಹುದು, ಆಗಬಹುದು, ಆಗಿರಬಹುದು. ಈ ರೀತಿಯಾಗಿ ದೀರ್ಘಕಾಲಿಕ ಹೇಳಿಕೆಗಳನ್ನ ನೀಡುವಂಥ ಸಂದರ್ಭದಲ್ಲಿ ನಾವು ಬಳಸ್ತೀವಿ ಇದನ್ನು. ಮುಂದಿನ ಪದ ಮೈಟ್ ಬಿ.
ಇದು ಮೈಟ್ ಬಿ ಅಂತಂದರೆ ಬಹುದಿತ್ತು, ಆಗಿರಬಹುದಿತ್ತು, ಆಗಬಹುದಿತ್ತು, ಹೀಗೆ ದೀರ್ಘಕಾಲಿಕ ಹೇಳಿಕೆಗಳನ್ನ ನೀಡುವಾಗ ಈ ಮೈಟ್ ಬಿ ಅನ್ನೋದನ್ನು ಬಳಸ್ತೀವಿ. Next might have been. Might have been ಅನ್ನೋದನ್ನು ಇದು ಅಷ್ಟೇ ಬಹುದಿತ್ತು, ಇರಬಹುದಿತ್ತು, ಆಗಬಹುದಿತ್ತು, ಆಗಿರಬಹುದಿತ್ತು, ಈ ರೀತಿಯಾಗಿ ಇದನ್ನು ಕೂಡ ದೀರ್ಘಕಾಲಿಕ ಸಂದರ್ಭದಲ್ಲಿ ನಾವು ಬಳಸ್ತೀವಿ. ಆದರೆ ಸಮಯಕ್ಕನುಗುಣವಾಗಿ ಈ ಮೈಟ್ ಬಿ ಅಥವಾ ಮೈಟ್ have been ಇದನ್ನು ನಾವು ಬಳಕೆ ಮಾಡ್ಕೊಳ್ತೀವಿ. ಮುಂದಿನ ಪದ can be. ಹಾಗಂದರೆ ಬಲ್ಲ, ಸಾಧ್ಯ ಮುಂತಾದ ನಾವು ಪದಗಳನ್ನು ಬಳಸೋದಕ್ಕೆ ಇದನ್ನು ಉಪಯೋಗಿಸ್ತೀವಿ. ನೆಕ್ಸ್ಟು could be ಅಂದರೆ ಬಲ್ಲದಾಗುತ್ತಿತ್ತು, ಸಾಧ್ಯವಾಗುತ್ತಿತ್ತು, ಈ ರೀತಿ ಒಂದು ರೀತಿಯ ಕಂಡೀಷನ್ ಏನಿದೆ ಅದನ್ನು ಪೂರೈಕೆ ಮಾಡೋದಕ್ಕೆ ಈ could be ಅನ್ನೋದನ್ನು ನಾವು ಬಳಸ್ತೀವಿ. Could have been ಅಂದರೆ ಬಲ್ಲದಾಗುತ್ತಿತ್ತು, ಸಾಧ್ಯವಾಗುತ್ತಿತ್ತು ಅಂತ ಹೇಳುವಂಥ ಸಂದರ್ಭದಲ್ಲಿ ದೀರ್ಘಕಾಲಿಕ ಹೇಳಿಕೆಯನ್ನು ನೀಡುವಾಗ ಇದನ್ನು ನಾವು ಬಳಸ್ತೀವಿ. ವುಡ್ ಬಿ ಅಂದರೆ ಇರುತ್ತಿದ್ದೆನು, ಇರುತ್ತಿದ್ದೆವು, ಇರುತ್ತಿದ್ದಿರಿ, ಇರುತ್ತಿದ್ದನು, ಇರುತ್ತಿದ್ದಳು, ಇರುತ್ತಿತ್ತು, ಇರುತ್ತಿದ್ದರು, ಇರುತ್ತಿದ್ದವು, ಆಗಿರುತ್ತಿದ್ದೀರಿ, ಆಗಿರುತ್ತಿದ್ದನು, ಈ ರೀತಿಯ ಸಂದರ್ಭದಲ್ಲಿ ನಾವು ಇದನ್ನು ಬಳಕೆ ಮಾಡ್ಕೋಬೋದು. ನೆಕ್ಸ್ಟು ವುಡ್ have been ಈಗಂದರೆ ಇರುತ್ತಿದ್ದನು, ಇರುತ್ತಿದ್ದೆವು, ಇರುತ್ತಿದ್ದಿರಿ, ಇರುತ್ತಿದ್ದನು, ಇರುತ್ತಿದ್ದಳು, ಇರುತ್ತಿತ್ತು, ಇರುತ್ತಿದ್ದರು, ಇರುತ್ತಿದ್ದವು, ಆಗಿರುತ್ತಿದ್ದನು, ಆಗಿರುತ್ತಿದ್ದೀರಿ, ಆಗಿರುತ್ತಿತ್ತು, ಆಗಿರುತ್ತಿದ್ದರು, ಆಗಿರುತ್ತಿದ್ದವು. ಈ ರೀತಿ ದೀರ್ಘಕಾಲಿಕ ಒಂದು ಹೇಳಿಕೆಗಳನ್ನ ನೀಡುವಂಥ ಸಂದರ್ಭದಲ್ಲಿ ಬಳಸ್ತೀವಿ. ನೆಕ್ಸ್ಟು should be ಅಂದರೆ ಇದು ಕಂಡೀಷನ್, ಇದು ಕಂಡೀಷನಲ್ ವರ್ಡ್, ಇದು ಕೂಡ ಇರಬೇಕು, ಆಗಿರಬೇಕು ಅನ್ನೋ ಸಂದರ್ಭದಲ್ಲಿ ಬಳಸ್ತಕ್ಕಂಥದ್ದು. ನೆಕ್ಸ್ಟು should have been ಅಂದರೆ ಇರಬೇಕಾಗಿತ್ತು, ಆಗಿರಬೇಕಾಗಿತ್ತು, ಈ ರೀತಿ ದೀರ್ಘಕಾಲಿಕ ಹೇಳಿಕೆಗಳನ್ನ ಹೇಳುವಂಥ ಸಂದರ್ಭದಲ್ಲಿ ಬಳಸ್ತೀವಿ. ಮುಂದಿನ ಪದ ಮಸ್ಟ್ ಬಿ, ಇದು ಅಷ್ಟೇ ಇರಬೇಕು, ಆಗಿರಬೇಕು ಅನ್ನೋ ಒಂದು ನಿರ್ದೇಶನ ನೀಡತಕ್ಕಂಥ ಪದ ಆಗಿರುತ್ತೆ. ಮುಂದಿನ ಪದ ಮಸ್ಟ್ have been, ಇರಬೇಕಾಗಿತ್ತು, ಇದ್ದಿರಲೇಬೇಕು, ಆಗಿರಲೇಬೇಕಾಗಿತ್ತು, ಆಗಿದ್ದಿರಲೇಬೇಕು. ಈ ರೀತಿಯ ಸಂದರ್ಭಗಳಲ್ಲಿ ನಾವು ಈ ಮಸ್ಟ್ have been ಅನ್ನೋ ಪದವನ್ನು ಬಳಸ್ತೀವಿ. ಸ್ನೇಹಿತರೆ, ಇಲ್ಲಿಗೆ ಈ ದಿನದ ಈ ಸಹಾಯಕ ಕ್ರಿಯಾಪದಗಳ ಮುಂದುವರೆದ ಭಾಗವನ್ನು ಇಲ್ಲಿಗೆ ಸಮಾಪ್ತಿ ಮಾಡೋಣ. ಮುಂದಿನ ತರಗತಿಯಲ್ಲಿ ನಾನು ಇದರ ಮುಂದುವರೆದಂಥ ಭಾಗವನ್ನು ಮುಂದುವರಿಸ್ತೀನಿ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಇಂದಿನ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳನ್ನ ಸಲ್ಲಿಸ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.